ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. vaikuntaekadashi ಎಲ್ಲ ವಿಷ್ಣುವಿನ ಭಕ್ತರಿಗೆ ಶುಭ ದಿನವಾಗಿದೆ. ಇದನ್ನು ಧನುರ್ಮಾಸದಲ್ಲಿ ಬರುವ ಶುಕ್ಲ ಪಕ್ಷದ ಏಕಾದಶಿಯೆಂದು ಸ್ಮರಿಸಲಾಗುತ್ತದೆ. ಈ ದಿನ ವಿಷ್ಣುವಿನ ಒಳದ್ವಾರದ ಸ್ವರ್ಗದ ಬಾಗಿಲು ತೆರೆಯಲ್ಪಡುತ್ತದೆ. ಈ ದಿನ ಬಹಳ ವಿಶೇಷ ಅಂತ ಹೇಳಲಾಗಿದೆ. december 30 ಮಂಗಳವಾರದಂದು vaikuntaekadashi ಆಚರಣೆ ಮಾಡಲಾಗುತ್ತದೆ. ವೈಕುಂಠ ಏಕಾದಶಿಯನ್ನು mukkotiekadashi ಅಂತ ಕೂಡ ಕರೆಯಲಾಗಿದೆ. ವರ್ಷವಿಡೀ ಆಚರಿಸುವ ekadashi ದಿನಗಳಲ್ಲಿ ಅತ್ಯಂತ ಪ್ರಮುಖವಾದ ekadashi ಅಂತ ಕೂಡ ಇದನ್ನು ಹೇಳಲಾಗಿದೆ. ಏಕಾದಶಿಯಂದು ಮಾಡುವ ಉಪವಾಸ, ಪ್ರಾರ್ಥನೆ ವೈಕುಂಠ ದ್ವಾರ ತಲುಪುವಂತೆ ಮಾಡುತ್ತೆ. ಭಕ್ತರು ಈ ದಿನ ಪೂರ್ತಿ ಸಂಪೂರ್ಣ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಮತ್ತು ವಿಷ್ಣುವಿನ ಅಷ್ಟೋತ್ತರ ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸ್ತಾ ಇಡೀ ರಾತ್ರಿ ಎಚ್ಚರವಾಗಿ ಇರ್ತಾರೆ. ಕೆಲವರು ಸಂಪೂರ್ಣ ಉಪವಾಸ ಆಚರಣೆಯನ್ನು ಕೂಡ ಮಾಡ್ತಾರೆ. ಇತರರು ಹಣ್ಣು, ಹಾಲಿನ ಆಹಾರವನ್ನು ತೆಗೆದುಕೊಳ್ತಾರೆ. ವೈಕುಂಠ ಏಕಾದಶಿಯ ದಿನ ಅನ್ನದಿಂದ ಮಾಡಿದ ಆಹಾರವನ್ನು ತಪ್ಪಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಸೇವಿಸಬಾರ್ದು. ಇದರಿಂದ ಪಾಪ ಬರುತ್ತೆ ಅಂತ ಕೂಡ ಹೇಳಲಾಗಿದೆ. ವೈಕುಂಠ ಏಕಾದಶಿಯ ದಿನದ ಉಪವಾಸ ಧ್ಯಾನದ ಪರಿಣಾಮವು ಹೆಚ್ಚಿನ ಫಲಿತಾಂಶಗಳನ್ನು ನೀಡುತ್ತೆ. ಈ ದಿನ ವಿಷ್ಣುವಿನ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ನಕಾರಾತ್ಮಕತೆಯನ್ನು ಹೋಗಲಾಡಿಸುತ್ತೆ. ಕುಟುಂಬವನ್ನು ರಕ್ಷಿಸಲು ಜನರು ಕಠಿಣ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಈ ದಿನದ ಉಪವಾಸದಿಂದ ಹೆಚ್ಚು ಫಲಿತಾಂಶ ಕೂಡ ಸಿಗುತ್ತೆ. ಜೀವನದಲ್ಲಿ ಬರುವಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಕಳೆದು ಹೋದಂಥ ಸಂಪತ್ತು, ಸಿರಿ ಮರಳಿ ನಿಮ್ಮ ಹತ್ತಿರ ಬರುತ್ತೆ. ಜೀವನದಲ್ಲಿ ನವ ಉತ್ಸಾಹ ಅನ್ನೋದು ಬರುತ್ತೆ. ಈ vaikuntaekadashi ವರ್ಷಕ್ಕೆ ಒಮ್ಮೆ ಬರೋದ್ರಿಂದ ಅದು ಅರ್ಥಪೂರ್ಣವಾದಂಥ ಮಹತ್ವವಾದ ekadashi ಆಗಿರೋದ್ರಿಂದ ಯಾರೂ ಕೂಡ ತಪ್ಪಿಸದೆ ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡಿ ನಿಮ್ಮ ಹಿಂದಿನ ಎಷ್ಟೋ ಪಾಪ ಕರ್ಮಗಳನ್ನು ಕಳೆದುಕೊಳ್ಳೋದಕ್ಕೆ ಒಂದು ಉತ್ತಮ ಅವಕಾಶ. ಹಾಗೆ ನೀವು ವೈಕುಂಠ ನಿಮ್ಮ ಧ್ಯಾನ ಪ್ರಾರ್ಥನೆಗಳು ವೈಕುಂಠ ದ್ವಾರವನ್ನು ತಲುಪೋದಕ್ಕೆ ಕೂಡ ಒಂದು ಉತ್ತಮ ಸಮಯ ಅಂತ ಹೇಳಲಾಗಿದೆ. ಹಾಗಾಗಿ ಈ ದಿನವನ್ನು ಆದಷ್ಟು ಯಾರೂ ಕೂಡ ತಪ್ಪಿಸದೆ ಏಕಾದಶಿಯನ್ನು ಆಚರಣೆ ಮಾಡಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.